ನಾನು siddaramaiah ಹೇಳಕ್ಕೆ ಇಚ್ಛೆ ಪಡ್ತೀನಿ, ಎಷ್ಟು ದಿವಸದಂತೆ ಟಿಪ್ಪು ಸುಲ್ತಾನನ ಓಲೈಕೆ ಮಾಡ್ತೀರಿ? ಎಷ್ಟು ದಿವಸ ಮಾಡ್ತೀರಿ ನೀವು? ಅನ್ನ ಕೊಡುವಂತ ರೈತನನ್ನ ಎಷ್ಟು ದಿವಸ ಕಡೆಗಣಿಸ್ತೀರಿ? ಅನ್ನ ಭಾಗ್ಯ ಬಗ್ಗೆ ಮಾತನಾಡ್ತೀರಿ, ಅನ್ನ ಕೊಡುವಂತ ಅನ್ನ ಬೆಳೆಯುವಂತ ರೈತನ ಬಗ್ಗೆ ನಿಮಗೆ ಯಾವುದೇ ರೀತಿಯ ಕಾಳಜಿ ಕಳಕಳಿ ಇಲ್ಲ. ಗ್ಯಾರಂಟಿಗಳು ಹೇಳಿದ್ದೆ ಹೇಳಿದ್ದೆ, ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೆ ಕೊಟ್ಟಿದ್ದೆ. ನಾನೊಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಚುನಾವಣೆಯ ಮುಂಚೆ ಹೇಳಿದ್ರು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ, ಹತ್ತು ಕೆಜಿ. ಕೋಲಾರಕ್ಕೆ ಬಂದು ಹೇಳಿದ್ರಲ್ವಾ, ಕೊಟ್ಟು ಕೊಡ್ತಾ ಇದಾರ? ಹತ್ತು ಕೆಜಿ ಕೊಡ್ತಾ ಇದಾರ? ಆ ಐದ್ ಕೆಜಿ ಏನ್ ಬರ್ತಾ ಇದೆ ಅದು Modi ಅವ್ರದ್ದು, ಕೇಂದ್ರ ಸರ್ಕಾರದ್ದು. ಅದರಲ್ಲಿ ಬರೀ ಮೂರ್ ಕೆಜಿ ಕೊಡ್ತಾ ಇದ್ದಾರೆ, ಇನ್ನು ಎರಡು ಕೆಜಿ ಕಟ್ ಮಾಡ್ತಾ ಇದ್ದಾರೆ. ಜನರಿಗೆ ಇದು ಮೋಸ ಹೌದಲ್ವಾ? ಮೋಸ ಹೌದಲ್ವಾ? ಹೊಸ ರೇಷನ್ ಕಾರ್ಡ್ ಕೊಡ್ತಾ ಇಲ್ಲ. ಹೊಸ ರೇಷನ್ ಕಾರ್ಡ್ ಇಲ್ಲ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಇಲ್ಲ. ಎರಡ್ನೂರು ಯೂನಿಟ್ ಪುಕ್ಕಟ್ಟೆ ಅಂತ ಕೊಡ್ತಾರೆ. ನಾನು siddaramaiah ಅವರಿಗೆ ಚಾಲೆಂಜ್ ಮಾಡ್ತೀನಿ, ಕರ್ನಾಟಕದಲ್ಲಿ ಒಬ್ಬರಿಗಾದ್ರೂ ಎರಡ್ನೂರು ಯೂನಿಟ್ ಫ್ರೀ ಅನ್ನ ಕೊಟ್ಟಿರೋ ದಾಖಲೆ ತೋರಿಸಿ. ಒಬ್ಬರಿಗೆ ಎರಡ್ನೂರು ಯೂನಿಟ್ ಅನ್ನ ಫ್ರೀ ಮಾಡಿರುವಂತಹ ದಾಖಲೆ ತೋರಿಸಿ. ಮೂರು ಬಾರಿ ಕರೆಂಟ್ ರೇಟ್ ಅನ್ನು ಹೆಚ್ಚಿಗೆ ಮಾಡಿದ್ರಿ, ಶಾಕ್ ಕೊಟ್ರಿ, ಕರೆಂಟ್ ಶಾಕ್ ಅನ್ನ ಜನರಿಗೆ ಕೊಟ್ಟಿದ್ದೀರಿ, ಆರ್ ಆರ್ ರೇಟ್ ಹೆಚ್ಚು ಮಾಡಿದ್ರಿ. ಅಲ್ಲ, ಏನಂದ್ರೆ ಈಗ ಅಕ್ಕಿ ಇದು ಗೃಹಲಕ್ಷ್ಮಿ ಬಂದಿರ್ತಲ್ಲ, ಸರಾಯಿಗೆ ಹೋಗ್ಬೇಕು. ಒಂದ್ ಕೈಯಿಂದ ಕೊಡುದು, ಇನ್ನೊಂದ್ ಕೈಯಿಂದ ತಗೊಳ್ಳೋದು. ಪಾಪ ಸರಾಯಿ ಕುಡಿಯೋರ್ ಪರಿಸ್ಥಿತಿ ಗಂಭೀರ ಆಗಿದೆ. ಮೂರ್ ಮತ್ತೆ ಮೂರು ಬಾರಿ ಹೆಚ್ಚಿಗೆ ಮಾಡಿದ್ರೆ ಇನ್ನು ಮತ್ತೆ ಮುಂದಿನ ತಿಂಗಳು ಹೆಚ್ಚಿಗೆ ಮಾಡ್ತಾರಂತೆ. ಆ ಆ ಪಾಪದ ಪಾಪದ ದುಡ್ಡಿನಿಂದ ಇವರು ಸರ್ಕಾರ ಮಾಡಕ್ ಹೊರಟಿದ್ದಾರೆ, ಪಾಪದ ದುಡ್ಡಿನಿಂದ. ಮತ್ತು ಎಲ್ಲಾ ಗ್ಯಾರಂಟಿಗಳು ಫೇಲ್ ಆಗಿದ್ದಾವೆ. ರೈತರಿಗೆ ಮೋಸ ಮಾಡಿದ್ದಾರೆ, ವಿದ್ಯಾರ್ಥಿಗಳಿಗೆ ಮೋಸ ಮಾಡಿದ್ದಾರೆ. ಬಸ್ಗಳಲ್ಲಿ ವಿದ್ಯಾರ್ಥಿಗಳ ಸ್ಥಳನೇ ಇಲ್ಲ. ಪಾಪ ಮಕ್ಕಳು ಎಲ್ಲಿಂದ ಹೋಗ್ಬೇಕು? ಬಸ್ಗಳೆಲ್ಲ ಕೆಟ್ಟ ನಿಂತಿದ್ದಾವೆ. ಕೆ ಎಸ್ ಆರ್ ಟಿ ಸಿಗೆ ಹಣ ಕೊಟ್ಟಿಲ್ಲ, ಎಸ್ಕಾಂಗಳಿಗೆ ಹಣ ಕೊಟ್ಟಿಲ್ಲ. ಸರ್ಕಾರ ದಿವಾಳಿ ಆಗಿದೆ, ಸಂಪೂರ್ಣವಾಗಿ ಖಜಾನೆ ಖಾಲಿ ಆಗಿದೆ. ನಾವಿದ್ದಾಗ ಸರ್ಪ್ಲಸ್ ಬಜೆಟ್ ಅನ್ನ ಕೊಟ್ಟಿದ್ವಿ.
ಇವರು ಟ್ಯಾಕ್ಸ್ ಮುಖಾಂತರ ಹದಿನೈದು ಸಾವಿರ ಕೋಟಿ ಹೆಚ್ಚು ಟ್ಯಾಕ್ಸ್ ಹಾಕಿದ್ದಾರೆ. ಎಂಟು ಸಾವಿರ ಹೆಚ್ಚು ಲೋನ್ ಅನ್ನ ಮಾಡಿದ್ದಾರೆ. ರಾಜ್ಯವನ್ನ ಅಧೋಗತಿಗೆ ತಗೊಂಡು ಹೋಗ್ತಾ ಇದ್ದಾರೆ. ನಿಮ್ಮೆಲ್ಲರ ತಲೆ ಮೇಲೆ ಒಂದೊಂದು ಲಕ್ಷ ರೂಪಾಯಿ ಸಾಲ ಇದೆ. ನಿಮ್ಮೆಲ್ಲರ ತಲೆ ಮೇಲೆ, ಕರ್ನಾಟಕದ ಪ್ರತಿಯೊಬ್ಬ ನಾಗರಿಕರ ಮೇಲೆ ಒಂದೊಂದು ಲಕ್ಷ ಸಾಲ ಇದೆ. ಅದಕ್ಕೆ Congress ಸರ್ಕಾರವೇ ಕಾರಣ ಅನ್ನುವಂತ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಎಲ್ಲ ಹೋದಲ್ಲೂ ಕೂಡ ಇವತ್ತು ಟ್ರಾನ್ಸ್ಫರ್ಗಳಿಗೆ ಹರಾಜಾಗ್ತಾ ಇದೆ. ಟ್ರಾನ್ಸ್ಫರ್ಗಳು, ಪೊಲೀಸ್ ಟ್ರಾನ್ಸ್ಫರ್, ಬೆಂಗಳೂರಿನ ಟ್ರಾನ್ಸ್ಫರ್, ಆಯಕಟ್ಟು ಜಾಗದಲ್ಲಿರುವಂತಹ ಟ್ರಾನ್ಸ್ಫರ್ ಹರಾಜಾಗ್ತಾ ಇದೆ. ಹಿಂದೆಂದೂ ಕಾಣದಿರುವಂತಹ ಅಧೋಗತಿಗೆ ಇವತ್ತು ಹೋಗಿದೆ. ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಎಲ್ಲಾ ಗುಂಡಾಗಳು ಆಡೆ ಹಗಲೇ ತಮ್ಮ ದಂಧೆಯನ್ನು ಶುರು ಮಾಡಿದ್ದಾರೆ. ಕ್ಲಬ್ಗಳು ನಡೆಸ್ತಾರೆ, ಓಸಿ ನಡೆಸ್ತಾರೆ. ಪೊಲೀಸರೇ ಅದಕ್ಕೆ ಆಶ್ರಯ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಹಣ ಕೊಟ್ಟು ಬಂದಾರೆ, ಇಲ್ಲಿ ಹಣ ವಸೂಲಿ ಮಾಡ್ಬೇಕು. ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ನಲ್ಲಿ ಇವತ್ತು ಕ್ಲಬ್ಗಳು ಹೆಚ್ಚಾಗಿದ್ದಾವೆ. ಆದ್ರಿಂದ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ದಲಿತರ ಮಹಿಳೆಯನ್ನ ನಗ್ನವಾಗಿ ಇವತ್ತು ಥಳಿಸಿರುವಂತಹ ಘಟನೆ ವಿಧಾನಸಭೆ ನಡೆಯುವಾಗ ಅಲ್ಲಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿ ಆಗ್ತದೆ. ಮುಖ್ಯಮಂತ್ರಿಗಳಿಗೆ ಕರುಣೆ ಬರೋದಿಲ್ಲ, ಅದನ್ನ ನೋಡ್ಬೇಕು, ಅವ್ರ ಮಾತಾಡಿಸ್ಬೇಕು ಅಂತ ಮುಖ್ಯಮಂತ್ರಿ ಕರುಣೆನೇ ಬರಲಿಲ್ಲ. ಅಲ್ಪಸಂಖ್ಯಾತ ಹೆಣ್ಮಗಳನ್ನ ಏಳು ಜನ ಸೇರಿ ರೇಪ್ ಮಾಡ್ತಾರೆ. ಅಲ್ಲೇ ಹೋಗ್ತಾರೆ, ಅದೇ ಜಿಲ್ಲೆಗೆ ಹೋಗ್ತಾರೆ ಮುಖ್ಯಮಂತ್ರಿಗಳು. ಅವರಿಗೆ ಸ್ವಾಂತನ ಹೇಳ್ಬೇಕನ್ನುವಂತ ಕಳಕಳಿ ಇಲ್ಲ. ಇದೇನಾ ನಿಮ್ಮ ದಲಿತರ ಮೇಲಿರುವಂತಹ ಪ್ರೀತಿ? ಇದೇನಾ ಅಲ್ಪಸಂಖ್ಯಾತರ ಮೇಲಿರುವಂತಹ ಪ್ರೀತಿ? ಶೋಷಿತರ ವರ್ಗದ ಸಮಾವೇಶ ಮಾಡ್ತೀರಿ. ಇಡೀ ಕರ್ನಾಟಕವನ್ನ Congress ಸರ್ಕಾರ ಶೋಷಣೆ ಮಾಡ್ತಾ ಇದೆ. ಹಿಂದುಳಿದ ವರ್ಗದ ಹೆಸರಿನಲ್ಲಿ ಮತ ಪಡ್ಕೊಳ್ತೀರಿ. ಹಿಂದುಳಿದ ವರ್ಗಕ್ಕೆ ಏನ್ ಮಾಡಿದಿರಿ ನೀವು? ಯಾವ ನ್ಯಾಯವನ್ನ ಕೊಟ್ಟಿದ್ದೀರಿ? S C S T reservation ಅನ್ನು ಹೆಚ್ಚು ಮಾಡಿದವರು ಯಾರು? ಎಸ್ ಟಿ ಮೂರು ಇದ್ದನ್ನ ಏಳು ಪರ್ಸೆಂಟ್ ಮಾಡಿದ್ದು BJP ಸರ್ಕಾರ, ನಮ್ಮ ಸರ್ಕಾರ. ಎಸ್ ಸಿ ಹದಿನೈದು ಇದ್ದು ಹದಿನೇಳು ಮಾಡಿದ್ದು ನಮ್ಮ ಸರ್ಕಾರ, BJP ಸರ್ಕಾರ. Congress ಜಾತಿಗಳನ್ನು ಸೇರಿಸಿದ್ರು, ಪರ್ಸೆಂಟೇಜ್ ಹೆಚ್ಚು ಮಾಡಲಿಲ್ಲ. ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ S C P T S P ಹಣ ಗ್ಯಾರಂಟಿಗೆ ಕೊಟ್ರಿ. ನಿಮ್ ದಲಿತರ ಹಣನೇ ಬೇಕಾಗಿತ್ತ? ಆ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ದಲಿತರು ಕೊಟ್ಟಿದ್ರೆ ಅವ್ರ ಕೆರೆಗಳು ಉದ್ಧಾರ ಆಗ್ತಿತ್ತು, ಗಂಗಾ ಕಲ್ಯಾಣ ಸಿಕ್ತಿತ್ತು, ಉದ್ಯೋಗಕ್ಕೆ ಅವಕಾಶ ಸಿಕ್ತಿತ್ತು. ಇವತ್ತು ದಲಿತರಿಗೆ ಯಾರಾದ್ರೂ ಮೋಸ ಮಾಡಿದ್ರೆ ಅದು Congress ಸರ್ಕಾರ. ದಲಿತರ ಬೇಡಿಕೆ ಇದೆ Congress ನಲ್ಲಿ, ಮುಖ್ಯಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಿ ಅಂತ. ಬಸವಲಿಂಗಪ್ಪರಿದ್ರು ಮಾಡ್ಲಿಲ್ಲ, ಕೆ ಎಚ್ ರಂಗನಾಥ್ ಇದ್ರು ಮಾಡ್ಲಿಲ್ಲ, ಖರ್ಗೆ ಅವ್ರಿಗೂ ಮಾಡೋದಿಲ್ಲ.
ದಲಿತರಿಗೆ ಮೂಗ ತುಪ್ಪ ಹಚ್ಚುವಂತ ಕೆಲಸ ಇವತ್ತು Congress ಮಾಡ್ತಾ ಇದೆ. ಆದ್ರಿಂದ ಬಂಧುಗಳೇ, ಭ್ರಷ್ಟಾಚಾರ ಇರುವಂತ, ರೈತ ವಿರೋಧಿ ಇರುವಂತ, ವಿದ್ಯಾರ್ಥಿಗಳ ವಿರೋಧಿ ಇರುವಂತ, ಜನಸಾಮಾನ್ಯರ ವಿರೋಧಿ ಇರುವಂತ ಈ ಸರ್ಕಾರವನ್ನ ಇವತ್ತು ಕಿತ್ತೊಗಿಬೇಕಾದ್ರೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಈ ತುಷ್ಟೀಕರಣದ ರಾಜಕಾರಣ ಇವತ್ತು ತೊಲಗಬೇಕಾದ್ರೆ, ಟಿಪ್ಪು ಸುಲ್ತಾನ ಓಲೈಕೆ ನಿಲ್ಲಬೇಕಾದ್ರೆ, ರೈತರಿಗೆ ಉದ್ಧಾರ ಆಗ್ಬೇಕಾಗಿದ್ರೆ ಲೋಕಸಭೆಯಲ್ಲಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸ್ಥಾನವನ್ನ ಇವತ್ತು BJP ಕೊಡ್ಬೇಕು. ಕೋಲಾರ ಸಮೇತವಾಗಿ ಕೋಲಾರಲ್ಲಿ ಮತ್ತೊಮ್ಮೆ BJP ಬಾವುಟ ಲೋಕಸಭೆ ಚುನಾವಣೆಯಲ್ಲಿ ಆರಿಸಬೇಕು. ಅದಕ್ಕೆ ನಮ್ಮ ಮುನಿಸ್ವಾಮಿಯವರು ಹಗಲು ರಾತ್ರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೆಂಟು ಸ್ಥಾನ ಲೋಕಸಭಾದ ಬಂದ್ರೆ ನಮ್ದೊಂದು ಗ್ಯಾರಂಟಿ ಇದೆ. ಅವ್ರ ಐದು ಗ್ಯಾರಂಟಿಗೆ ನಮ್ದು ಒಂದೇ ಗ್ಯಾರಂಟಿ ಸಾಕು. ನಮ್ದು ಏನ್ ಗ್ಯಾರಂಟಿ ಅಂತಂದ್ರೆ, ತಡಿ ತಡಿ ಅದು ಆಮೇಲೆ ಬರ್ತೀನಿ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ನೀವು ಗೆಲ್ಲಿಸ್ಕೊಡಿ, ಈ ಸರ್ಕಾರವನ್ನ ಲೋಕಸಭಾದ ಒಂದು ತಿಂಗಳಲ್ಲಿ ಮನೆ ಕಳಿಸುವಂತ ಕೆಲಸದ ಗ್ಯಾರಂಟಿಯನ್ನು ನಾವು ಕೊಡ್ತೀವಿ. ನಮ್ಮ ನೆಚ್ಚಿನ ನಾಯಕರಾದಂತ ನರೇಂದ್ರ Modi ಅವರ ಗ್ಯಾರಂಟಿ ಶಾಶ್ವತವಾಗಿ ಮನೆ, ಮನೆಗೆ ಒಂದು ಟಾಯ್ಲೆಟ್, ಉಜ್ವಲ ಗ್ಯಾಸು, ಕರೆಂಟು, ರೇಷನ್ನಲ್ಲಿ ಅಕ್ಕಿ, ಅದೇ ರೀತಿ ಯುವಕರಿಗೆ ಮುದ್ರಾ ಯೋಜನೆಯಲ್ಲಿ ಹಣಕಾಸಿನ ನೆರವು, ಬೀದಿ ಬದಿ ವ್ಯಾಪಾರಿಗಳಿಗೆ ಹಣಕಾಸಿನ ನೆರವು, ಕುಡಿಯೋ ನೀರಿನ ವ್ಯವಸ್ಥೆ. ಕೋಲಾರಕ್ಕೆ ಬಂದಾಗ ನನಗೆ ನಿಜವಾಗ್ಲೂ ಕೂಡ ಬಹಳ ಬೇಜಾರಾಗ್ತದೆ. ಕೆ ಸಿ ವ್ಯಾಲಿ ಯೋಜನೆ ಮಾಡಿದ್ರು. ಕೆ ಸಿ ವ್ಯಾಲಿ ಯೋಜನೆಯನ್ನ ಮಾಡಿ ಕೋಲಾರ ಜನರಿಗೆ ಶಾಶ್ವತವಾದಂತಹ ಇವತ್ತು ಸಂಪೂರ್ಣವಾಗಿ ಮೋಸ ಮಾಡಿರುವಂತಹದ್ದು Congress ಸರ್ಕಾರ. ಆ ಕೊಳಚೆ ನೀರನ್ನ ಕೋಲಾರ ಕೆರೆಗಳಿಗೆ ತುಂಬಿ ಅದು ಭೂಮಿಗೆ ಹೋಗಿ ವಿಷ ಆಗಿದೆ. ಇಲ್ಲಿ ಬೆಳೆಯುತ್ತಿರುವಂತದ್ದು ವಿಷ ಆಗ್ತಾ ಇದೆ, ಕುಡಿಯಕ್ ಬರ್ತಾ ಇಲ್ಲ, ಒಕ್ಕಲ್ತನಕ್ಕೆ ಬರ್ತಾ ಇಲ್ಲ. ಭೂಮಿಯನ್ನು ಹಾಳು ಮಾಡಿದ್ರು, ಕೆರೆಯನ್ನು ಹಾಳು ಮಾಡಿದ್ರು. ಈ ಶಾಪ ತಟ್ಟೆ ತಡ್ತದೆ. ಇವತ್ತು ಕೆ ಸಿ ವ್ಯಾಲಿ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಎರಡನೇ ಹಂತ ಮೂರನೇ ಹಂತದಲ್ಲಿ ಅದನ್ನ ಸಂಪೂರ್ಣ ಶುದ್ಧೀಕರಣ ಮಾಡದೆ ಬಿಟ್ಟಿದ್ರಿಂದ ಇವತ್ತು ಆ ಕೆರೆಯಲ್ಲಿ ಕಾಲಿಟ್ರೆ ಅಲ್ಲೆಲ್ಲ ನಿಮ್ಮ ಕಾಲ್ ಕಡಿತ ಪ್ರಾರಂಭ ಆಗ್ತಾ ಇದೆ. ಯಾರು ಹೇಳಿದ್ರು ಇದನ್ನೆಲ್ಲ ಅವ್ರಿಗೆ ಮಾಡೋದಕ್ಕೆ? ಕೆ ಸಿ ವ್ಯಾಲಿ ಮಾಡಿದೀವಿ. ಕೆ ಸಿ ವ್ಯಾಲಿ ಮಾಡಿ ನಮ್ಗೆ ಇವತ್ತು ನಮ್ಮ ಸಂಕಷ್ಟಕ್ಕೆ ಈಡು ಮಾಡಿದ್ದೀರಿ, ಅದರ ಶಾಪ ನಿಮ್ಗೆ ತಡ್ತದೆ. ಕೋಲಾರ ಜಿಲ್ಲೆಗೆ ಶಾಶ್ವತವಾಗಿ ಇವತ್ತು ಜನರಿಗೆ ತೊಂದರೆ ಮಾಡಿರುವಂತಹ ಸರ್ಕಾರ ಅದು Congress ಸರ್ಕಾರ. ಜಲ್ ಜೀವನ್ ಮಿಷನ್ ಅಲ್ಲಿ ಸನ್ಮಾನ್ಯ ನರೇಂದ್ರ Modi ಅವರ ಕಾರ್ಯಕ್ರಮ, ನಾನು ಮುಖ್ಯಮಂತ್ರಿ ಇದ್ದಾಗ ಒಂದು ಎಪ್ಪತ್ತೈದು ವರ್ಷದಲ್ಲಿ ಇಪ್ಪತ್ತೈದು ಲಕ್ಷ ಮನೆಗೆ ಕುಡಿಯೋ ನೀರು ಸಿಕ್ತಿತ್ತು. ಕೇವಲ ಮೂರು ವರ್ಷದಲ್ಲಿ ಮೂವತ್ತು ಲಕ್ಷ ಮನೆಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ BJP ಸರ್ಕಾರ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಇದು ನರೇಂದ್ರ ಮೋದಿಜಿಯವರ ಗ್ಯಾರಂಟಿ. ನರೇಂದ್ರ Modi ಅವರ ಶಾಶ್ವತವಾಗಿರುವಂತಹ ಪರಿಹಾರ ಅದೇ ನರೇಂದ್ರ Modi ಅವರ ಗ್ಯಾರಂಟಿ. ಭಾರತವನ್ನ ಸುರಕ್ಷಿತವಾಗಿ ಇಡುವಂತಹದ್ದು ನರೇಂದ್ರ Modi ಅವರ ಗ್ಯಾರಂಟಿ. ಭಾರತವನ್ನ ಸಮಗ್ರ ಅಭಿವೃದ್ಧಿ, ಕರ್ನಾಟಕದ ಸಮಗ್ರ ಅಭಿವೃದ್ಧಿಯನ್ನು ಮಾಡುವುದೇ ನರೇಂದ್ರ Modi ಅವರ ಗ್ಯಾರಂಟಿ. ಆದ್ರಿಂದ ಇವತ್ತು ಈ ಅನಿಷ್ಟ ಸರ್ಕಾರಕ್ಕೆ ಧಿಕ್ಕಾರವನ್ನ ಹೇಳಿ ಪ್ರತಿಭಟನೆಯನ್ನ ಮಾಡಿ ಇದನ್ನ ಉಗ್ರ ಸ್ವರೂಪದಲ್ಲಿ ನಾವು ತೆಗೆದುಕೊಂಡು ಹೋಗ್ತೇವೆ. ಭಾರತೀಯ ಜನತಾ ಪಕ್ಷ ನಾವೆಲ್ಲರೂ ಕೂಡ ಸನ್ನದ್ಧರಾಗಬೇಕು. ಈ ಸರ್ಕಾರ ದಪ್ಪ ಚರ್ಮದ್ದಿದೆ, ಎಮ್ಮೆ ಚರ್ಮದ್ದಿದೆ ಈ ಸರ್ಕಾರ. ಇದಕ್ಕೆ ಬಾರ್ಕೋಲ್ ತಗೊಂಡ್ರೆ ಸರಿಯಾಗುದು, ಹಂಗೆ ಸುಮ್ಮನೆ ಆಗೋದಿಲ್ಲ. ರೈತರು ಸಿಡ್ದೆದ್ದಾಗ್ಲೇ ಈ ಸರ್ಕಾರಕ್ಕೆ ಬಿಸಿ ಮುಟ್ಟೋದು. ಎಷ್ಟಂತೆ ಮೋಸ ಮಾಡಿಸ್ಕೊಳ್ಳೋದು. ಪ್ರತಿ ತಿಂಗಳು ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ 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 ಅಂತ. ಕೊನೆಯದಾಗಿ ನಮ್ ಕಡೆ ಒಂದು ಇದು ಇದೆ. ಒಬ್ಬ ಸಾಹುಕಾರ ಇದ್ದ, ಒಬ್ಬ ಬಡವ ಸಾಲ ಕೇಳಕ್ ಹೋದ. ಏ ಸಾಹುಕಾರ, ಹಮ್ಕೋ ಪೈಸಾ ದೇದೋ ಅಂತ, ಸಾಲ ಕೊಡಪ್ಪ ಅಂತ. ದೇತು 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 ಅಂದ. ಅಂದ್ರೆ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಎರಡು ತಿಂಗಳದು ಕೊಡ್ಲಿಲ್ಲ. ಮತ್ ಇವನು ಹೋಗಿ ಕೇಳ್ದ, ಏನ್ ಸಾಹುಕಾರ ಎರಡು ತಿಂಗಳದ್ ಕೊಟ್ಟಿಲ್ಲ ಅಂತ. ದಿಲಾತು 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 ಅಂದ್ರೆ ಕೊಡಿಸ್ತೀನಿ ಕೊಡಿಸ್ತೀನಿ ಅಂದ. ಮೊದ್ಲು ಕೊಡ್ತೀನಿ ಅಂದ, ಆಮೇಲೆ ಕೊಡಿಸ್ತೇನೆ ಅಂದ. ಮತ್ತೊಂದ್ ಎರಡು ತಿಂಗಳಾಯ್ತು ಕೊಟ್ಟಿರ್ಲಿಲ್ಲ. ಇವ ಹೋಗಿ ಮತ್ ಕೇಳ್ದ, ದೇನೆ ವಾಲಂಕು ದಿಕ್ಕಾತು ದೇನೆ ವಾಲಂಕು ದಿಕ್ಕಾತು ಅಂದ. ಕೊಡೋನ್ ತೋರಿಸ್ತೀನಿ ಕೊಡೋನ್ ತೋರಿಸ್ತೀನಿ ಅಂತ. ಈ ಸರ್ಕಾರ ಹಂಗಿದೆ, ಕೊಡ್ತೀನಿ ಕೊಡ್ತೀನಿ ಅಂತಾರೆ, ಕೊಡೋದಿಲ್ಲ. ಮತ್ತೆ ಕೇಳಿದ್ರೆ ಕೊಡಿಸ್ತೀನಿ ಅಂತಾರೆ. ಈಗ ಕೊಡೋನ್ ತೋರಿಸ್ತೀನಿ ಅಂತ ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ಮಾಡ್ತಿರ್ತಾ ಇದ್ದಾರೆ. ಜನ ನಿಮಗೆ ಆಯ್ಕೆ ಮಾಡಿ ನಮ್ಮ ಸಂಕಷ್ಟವನ್ನ ದೂರ ಮಾಡೋದಕ್ಕೆ ಅಲ್ಲಿ ಕುಂದರ್ಸಿದ್ದಾರೆ. ಅದಕ್ಕೆ ಯೋಗ್ಯತೆ ಇಲ್ಲ, ಅದಕ್ಕೆ ಲಾಯಕ್ ನೀವಿಲ್ಲ. ಕೂಡಲೇ ಕುರ್ಚಿಯನ್ನು ಖಾಲಿ ಮಾಡಿ ಜನಪರವಾದಂತಹ ಸರ್ಕಾರ ಮತ್ತೊಮ್ಮೆ ಕರ್ನಾಟಕದಲ್ಲಿ ನಾವು ಸ್ಥಾಪನೆಯನ್ನ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿ ಇವತ್ತು ತಾವೆಲ್ಲ ಇಷ್ಟು ದೊಡ್ಡ ಪ್ರಮಾಣದ ಬೆಂಬಲ ಕೊಟ್ಟದಕ್ಕೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.